ಮುನುಸ್ವಾಮಿ ಬೈದೆ, ಟಿಕೆಟ್ ಇಲ್ಲ. ಅನಂತ್ ಕುಮಾರ್ ಹೆಗಡೆ ಬೈದೆ, ಟಿಕೆಟ್ ಇಲ್ಲ. ಪ್ರತಾಪ್ ಸಿಂಹನ್ ಬೈದೆ, ಟಿಕೆಟ್ ಇಲ್ಲ. ಈಶ್ವರಪ್ಪನ ಬೈದೆ, ಟಿಕೆಟ್ ಇಲ್ಲ. ಏನೋ ಈ ಚಿಕ್ಕಬಳ್ಳಾಪುರಕ್ಕೂ ದೈವ ಬಲಕ್ಕೂ ಲಿಂಕ್ ಸರ್. ಆ ಭೋಗನಂದೀಶ್ವರ ಈಶ್ವರ, ರಾಮ ರಕ್ಷಾ ರಾಮ, ನನ್ನೆದೆಯಲ್ಲಿ ಶ್ರೀರಾಮ ಸಿದ್ದರಾಮಯ್ಯನೂ ಇದ್ದಾರೆ. ಅವರು ರಾಮನ ಹೆಸರು ಹೇಳ್ತಿದ್ದಾರೆ, ನಾವು ಸಾಕ್ಷಾತ್ ರಕ್ಷಾ ರಾಮನ್ನೇ ಕರ್ಕೊಂಡ್ ಬಂದಿದ್ದೀವಿ. ನಾನ್ ಗೆದ್ದಿದ್ದೀನಿ. ಮೊನ್ನೆ ಅವ್ರ ನಾಮಿನೇಷನ್ ಅಲ್ಲಿ ಹೇಳೋದು 180 ಕೋಟಿ ತಂದಿದ್ದೀನಿ ಅಂತ ವಾಟ್ಸಪ್ ಹಾಕಿದ್ರು, ಆರ್ಡರ್ ಹಾಕಿದ್ರು, 1 ರೂಪಾಯಿ ತಂದಿಲ್ಲ ಅಂತ ಬೈತಾ ಇದ್ದಾರೆ. ಅಣ್ಣ, ಚಿಕ್ಕಬಳ್ಳಾಪುರ ಗೌರ್ಮೆಂಟ್ ಹಾಸ್ಪಿಟಲ್ ಡಯಾಗ್ನೋಸ್ಟಿಕ್ ಸೆಂಟರ್ಗೆ 8.5 ಕೋಟಿ ರಿಲೀಸ್ ಆಗಿದೆ. ವಾಟ್ಸಪ್ ಓಪನ್ ಮಾಡಿ ನೋಡ್ರಣ, ನಾವು ಹಾಕಿದೀವಿ. ಕಂದ್ವಾರ ಕೆರೆಗೆ 138 ಹಳ್ಳಿಗೆ ವಾಟರ್ ಫಿಲ್ಟರ್ಗೆ ನಮ್ಮ ಸಿದ್ದರಾಮಯ್ಯ ಸಾಹೇಬರು ನನಗೆ ಸರಿ ಸುಮಾರು 200 ಕೋಟಿ ಅನುದಾನ ಕೊಟ್ಟಿದ್ದಾರೆ. ನೀವು ನನ್ನ ನೋಟಾಗಿ ಗೆಲ್ಸಿದ್ರಿ, ನಾನು ಸುಮ್ಮನೆ ಕುತ್ಕೊಂಡಿದ್ದೀನಿ ಅಣ್ಣ. ನನ್ನ ತಾಯಿ ಹೆಸರಲ್ಲೇ ನೀವೇ ಹೇಳಿ, ಅಮ್ಮ ಆಂಬುಲೆನ್ಸ್ ನಿಮ್ಗೆ ಕಾಣಿಸುತ್ತಾ ಇಲ್ವಾ? ಕಾಣಿಸುತ್ತಾ ಇಲ್ವಾ? 10 ಆಂಬುಲೆನ್ಸ್ ಅಲ್ಲಿ ನಿಮ್ಮೂರಲ್ಲಿ ಯಾರಿಗೋ ಸಮಸ್ಯೆ ಆದಾಗ 1 ರೂಪಾಯಿ ತಗೊಳ್ದೆ ತಿಂಗಳಿಗೆ 15 ಲಕ್ಷ ಖರ್ಚ ಮಾಡ್ತಿದ್ದೀನಿ ಆಂಬುಲೆನ್ಸ್ಗೆ. ಏನ್ ದುಡ್ಡು ಜಾಸ್ತಿ ಆಗಿ ಮಾಡ್ತಿದ್ದೀನಾ? ನನ್ನ ತಂದೆ ತಾಯಿಗೆ ಆಗಿದ ಕಷ್ಟ ಯಾವ ಮನೆಯಲ್ಲೂ ಬರಬಾರ್ದು ಅಂತ. 20,000 ಮಕ್ಕಳಿಗೆ ಬಟ್ಟೆ ಕೊಟ್ಟೆ. ನಾನು ಮಾತು ಕೊಟ್ಟಿದ್ದು ಯಾವ್ದಾದ್ರು ತಪ್ಪಿದ್ರೆ ಬಿಜೆಪಿ ಅವ್ರಿಗೆ ಪ್ರೂವ್ ಮಾಡಕ್ ಹೇಳಿ ನೋಡೋಣ, ಪ್ರೂವ್ ಮಾಡಕ್ ಹೇಳಿ. ಮತ್ತೆ ಅವ್ರೇನಾದ್ರೂ ನನ್ನ ರಾಜೀನಾಮೆ ಕೊಡ್ತಾ ಇದ್ರೆ ನೇಣೆ ಎಲ್ಲೋ. ಮೊನ್ನೆ ಸರ್ ಸುಧಾಕರ್ ಅವರು ನೀನು ತಾಕತ್ತಿದ್ರೆ ರಾಜೀನಾಮೆ ಕೊಟ್ಟು ಬಾ ಅಂತ ಮಿಸ್ಕಿದ್ರೆ ಕರೀತಾರೆ ಸರ್. ಮೊನ್ನೆ ಗೆದ್ದಿದ್ದೀನಿ ಸರ್, ಮಾತಾಡಿದ್ರೆ ಬಾ ರಾಜೀನಾಮೆ ಕೊಟ್ಟು. ನಾನು ಹೇಳಿದೆ, ನಾನೇ ಕೊಡ್ಬೇಕು, ಕೊಡಲ್ಲ ನಾನು. ಇಚ್ಛಾಸ್ತಮ್ಮ ಅವರು ಸುಧಾಕರ್ ಅವ್ರೇನ್ ಗೊತ್ತಾ, ಹಂಗೆ ಹೇಳ್ಬಿಟ್ರೆ ಹುಡುಗ ಏನಾದ್ರು ಸ್ವಲ್ಪ ಏ ರಾಜ ಬಿಸ್ಲರಿ ಕುಡ್ದಿರೋ ನಿಮಗೆ ಅಷ್ಟು ಟ್ಯಾಲೆಂಟ್ ಇದ್ರೆ ಕಾರ್ಪೊರೇಷನ್ ವಾಟರ್ ಕುಡ್ದಿರೋ ನಾ 25 ದಿನದಲ್ಲೇ ಚಿಕ್ಕಬಳ್ಳಾಪುರ ಏನು ತಾಕೇನಪ್ಪ. ಚಿಕ್ಕಬಳ್ಳಾಪುರದಲ್ಲಿ ದೇಶದ ಪ್ರಧಾನಿ ಬಂದ್ರು ಸುಧಾಕರ್ ಸೋಲ್ಸೋಕ್ಕಾಗಲ್ವಂತೆ, ಯಾರು ಬಂದ್ರು ಆಗಲ್ವಂತೆ. ಕರ್ನಾಟಕದಲ್ಲಿ ಮೊದಲು ಗೆಲ್ಲೋದೇ ಚಿಕ್ಕಬಳ್ಳಾಪುರನಂತೆ. ಅಣ್ಣ, ತಗ್ಗಿ ಬಗ್ಗಿ ನಡೆದ್ರೆ ವ್ಯಾಲಿಡಿಟಿ ಇರುತ್ತೆ. ನಾನು ಹೇಳೋದಿಷ್ಟೇ ಅಣ್ಣ, ನಾನು ಗೆದ್ದ ಮೇಲೆ ನಿಮಗೆ ಪ್ರತಿ ಮನೆಗೂ 70,000 ಮನೆಗೆ ನಾನು ಸೀರೆ ಕೊಟ್ಟೆ. ವರಮಹಾಲಕ್ಷ್ಮಿ ಯಾಕೆ ಕೊಟ್ಟೆ ಗೊತ್ತಾ? ಒಂದೊಂದ್ಸಲ ನನ್ನ ತಾಯಿಗೆ ತವ್ರ ಮನೆಯಿಂದ ಸೀರೆ ಬರಲ್ಲ ಅಂದ್ರೆ ನನ್ನ ತಾಯಿ ಕಣ್ಣೀರ್ ಹಾಕಿರೋದು ನೋಡಿದೀನಿ. ಯಾವ ಇವತ್ತು ಹೋಗೋವಾಗ ಮುನ್ಸಿಪಲ್ ಕಾಲೇಜ್, ಡಿಗ್ರಿ ಕಾಲೇಜ್ ಹತ್ರ ಒಬ್ರು CET crash course ತಗೊಳಕ್ 40,000 ಬೇಕು. ಹೋಗಿ 600 ಜನ ಊಟ ತಿಂಡಿ ಕೊಟ್ಟು ಕ್ರಾಶ್ ಕೋರ್ಸ್ ಮಾಡ್ತಾ ಇದ್ದೀನಿ, 1 ರೂಪಾಯಿ ತಗೊಳ್ದೆ. MBBS engineering ಹೋದವ್ರಿಗೆ 5,000 ಕೊಟ್ಟೆ. SLC ಮಕ್ಕಳಿಗೆ ಎಲ್ರಿಗೂ, ಆಟೋ ಡ್ರೈವರ್ ಮಕ್ಕಳಿಗೆ 5,000 ಕೊಟ್ಟೆ. ದುಡ್ಡು ಜಾಸ್ತಿ ನಾ ಕಾರ್ಮಿಗೆ EMI ನಡೆಸ್ತಾ ಅಂದೆ.
ఇల్లు తీసుకోవాల, ఇంకా రిజిస్ట్రేషన్ అయింట్లే, ఎవడైతుందో తెలియదు, ದುಡ್ಡು ನನ್ನ ಹತ್ರ ದುಡ್ಡು ಜಾಸ್ತಿ ಇಲ್ಲ. ನಾನು ಯಾಕೆ ಇದೆಲ್ಲ ಮಾಡ್ತಿದ್ದೀನಿ ಗೊತ್ತಾ? ಒಬ್ಬ ಯಂಗ್ಸ್ಟರ್ನ ನೀವು ನಂಬಿ ಓಟ್ ಹಾಕಿದಾಗ ಪ್ರೂವ್ ಮಾಡ್ಕೊಳಕ್ ಫೇಲ್ ಆದ್ರೆ ನಾಳೆ ಸಾವಿರಾರು ಯಂಗ್ಸ್ಟರ್ಸ್ಗೆ ಸಮಸ್ಯೆ ಆಗುತ್ತೆ. ಆ ಕಾರಣಕ್ಕೆ ನಿಮ್ ಜೊತೆ ನಾವಿದ್ದೀವಿ. ಸದಾಶಿವನಗರಕ್ಕೆ ಬಂದ್ರು ಸಿಗ್ತಿರ್ಲಿಲ್ವೇ? ನಾನು ಇವತ್ತು 6:30ಗೆ ನಿಮ್ ಮನೆ ಮುಂದೆ ಬಂದು ನಿಂತ್ಕೊಂತಾ ಇದ್ದೀನಲ್ಲಕ್ಕ. ಕೆಲವರು ಮಾವೂರ್ ಕಡಲೆ ಈಗ ನನ್ನ ಊರ್ಲುಂಡಾಯಿ. ಇವತ್ತು ಮೂರಳ್ಳಿ ಸುತ್ತಿದ್ದೀನಿ, ಚಿಕ್ಕಬಳ್ಳಾಪುರದಲ್ಲಿ ಒಂದು 10 ವಾರ ಸುತ್ತಿದ್ದೀನಿ, ಮನೆ ಮನೆಗೆ ಹೋಗಿ ಕಷ್ಟ ಕೇಳಿದ್ದೀನಿ, ಸಮಸ್ಯೆ ಕೇಳಿದ್ದೀನಿ. ಇನ್ನು 6 ತಿಂಗಳಲ್ಲಿ ಎಲ್ಲ ಹಳ್ಳಿನೂ ಮುಗಿಸ್ತೀನಿ, ಕಷ್ಟ ಕೇಳ್ತೀನಿ. ನೀವು ಬೆಳಗ್ಗೆ 2000 3000 ಕಾರ್ ಬಾಡಿಗೆ ಮಾಡ್ಕೊಂಡು ಅಲ್ಲಿ ಹಾಕಿ 9:30 10 ಗಂಟೆ 11 ಗಂಟೆ ಆದ್ರೂ ಅವ್ರು ಬರ್ದೆ ಬೇಜಾರಾಗಿ ವಾಪಸ್ ಬರೋ ಕೆಲಸ ನಾನ್ ಮಾಡಲ್ಲ. ನಾನೇ ನಿಮ್ ಮನೆ ಹತ್ರಕ್ಕೆ ಬರ್ತೀನಿ, ನಿಮ್ ಜೊತೆ ನಾವ್ ಇರ್ತೀವಿ. ಕಾಂಗ್ರೆಸ್ ಪಕ್ಷ ಗೆಲ್ಸ್ಬೇಕು, ನಮ್ಮ ಅಣ್ಣನಾದ ರಕ್ಷಾರಾಮಯ್ಯ ಅವ್ರನ್ನ ಲೋಕಸಭೆ ಕಳಿಸ್ಬೇಕು. ಈ ಬಿಜೆಪಿಯವರು ರಾಮನ ಹೆಸರೇಳಿ ಓಟ್ ಕೇಳ್ತಿದ್ದಾರೆ. ನೋಡಿ ಸರ್, ನನ್ನ ಎದೆ ಹೇಳಿದ್ರೆ ಶ್ರೀರಾಮನ ಇದ್ದಾನೆ, ಸಿದ್ದರಾಮಯ್ಯನೂ ಇದ್ದಾನೆ. ನನ್ನ ಎದೆಯಲ್ಲಿ ಶ್ರೀರಾಮ ಸಿದ್ದರಾಮಯ್ಯನೂ ಇದ್ದಾರೆ. ಅವರು ರಾಮನ ಹೆಸರು ಹೇಳ್ತಿದ್ದಾರೆ, ನಾವು ಸಾಕ್ಷಾತ್ ರಕ್ಷಾ ರಾಮನ್ನೇ ಕರ್ಕೊಂಡ್ ಬಂದಿದ್ದೀವಿ. ಏನೋ ಈ ಚಿಕ್ಕಬಳ್ಳಾಪುರಕ್ಕೂ ದೈವ ಬಲಕ್ಕೂ ಲಿಂಕ್ ಸರ್. ಆ ಭೋಗನಂದೀಶ್ವರ ಈಶ್ವರ, ರಾಮ ರಕ್ಷಾ ರಾಮ. ನಮ್ಮ ರಾಜಣ್ಣ ಸರ್ ಹೇಳ್ತಿದ್ದೀನಿ, ನಮ್ಮ ಸೀತಣ್ಣ ಅವ್ರಿಗೆ ಹೇಳ್ತಿದ್ದೀನಿ, ನಿಮ್ಗೆಲ್ಲ ಗೊತ್ತೋ ಇಲ್ವೋ, ನಾನು MS Ram ಅವ್ರ ಆತ್ಮಚರಿತ್ರೆ ಓದ್ದೆ. ದೇವರಾಜ ಅರಸ್ ಅವರ ಕೊನೆ ದಿನಗಳಲ್ಲಿ ಅವ್ರ ಜೀವನಕ್ಕೆ ಕಷ್ಟ ಆದಾಗ MS ರಾಮಯ್ಯನವರು ಅವ್ರ ತಿಂಗಳ ಖರ್ಚು ಕಾಸು ಕಳಿಸಿ ಕೊಟ್ಟವ್ರು MS Ramaiah ಕುಟುಂಬ ಅಂತ ದೊಡ್ಡ ಕುಟುಂಬ ಸರ್. ಕೆಂಗಲ್ ಹನುಮಂತನವರು ಕಷ್ಟಕ್ಕಾದ ಕುಟುಂಬ, ಇದು ಅವ್ರ ಆತ್ಮಚರಿತ್ರೆಯಲ್ಲಿದೆ. ಅಂತ ದೊಡ್ಡ ಕುಟುಂಬ ಸಾವಿರಾರು ಜನಕ್ಕೆ ಟ್ರೀಟ್ಮೆಂಟು, ಫ್ರೀ ಟ್ರೀಟ್ಮೆಂಟು, ಸ್ಕಾಲರ್ಶಿಪ್ಪು. ಅವ್ರ ಸ್ಕಾಲರ್ಶಿಪ್ ತಗೊಂಡು ಓದಿರೋರಲ್ಲಿ ನಾನು ಒಬ್ಬನ್ರಿ, ನಾನು ಒಬ್ಬ. ಹೆಂಗ ಅಷ್ಟು ಸ್ಥಾನ ಗೆಲ್ತಾರೋ ನನಗೇನೋ ಅನಿಸ್ತಿದ್ಯಪ್ಪ, ನನಗೆ ನಂಬಿಕೆ ಇದೆ ರಾಜಣ್ಣ ಸರ್, ಕಾಂಗ್ರೆಸ್ ಈ ಸಲ ನನ್ನ ಸರ್ವೆ 23 ಗೆಲ್ತೀವಿ ಸರ್. ಈಗ ಬಿಜೆಪಿ ಅವ್ರು ನಾಳೆ ನನಗೆ ಬೈತಾರೆ, ಎರ್ರಾ ಬಿರಿ ಬೈತಾರೆ ರಾಜಣ್ಣ ಸರ್ ನನ್ನ. ಅವ್ನ್ ಕೋಲಾರ ಒಬ್ಬ ನಿಧಾನ ರಾಜಣ್ಣ ಸರ್, ಮೆಂಟ್ಲವ್ರು, ದೊಡ್ಡ ಮೆಂಟ್ಲವ್ರು ರಾಜಣ್ಣ ಸರ್. ನನಗೆ ಆಶೀರ್ವಾದ. ಯಾಕೆಂದ್ರೆ ಸರ್, ನನ್ನ ದೈವ ಬಲ ಏನೋ ಗೊತ್ತಿಲ್ಲ, ನಾನು ಈ 9 ತಿಂಗಳಲ್ಲಿ ಯಾರನ್ನೆಲ್ಲ ಬೈದ್ರು ಅವ್ರಿಗೆಲ್ಲ ಟಿಕೆಟ್ ಮಿಸ್ಸು ಸರ್. ಮುನಿಸ್ವಾಮಿ ಬೈದೆ, ಟಿಕೆಟ್ ಇಲ್ಲ. ಅನಂತ್ ಕುಮಾರ್ ಹೆಗಡೆ ಬೈದೆ, ಟಿಕೆಟ್ ಇಲ್ಲ. ಪ್ರತಾಪ್ ಸಿಂಹನ್ ಬೈದೆ, ಟಿಕೆಟ್ ಇಲ್ಲ. ಈಶ್ವರಪ್ಪನ ಬೈದೆ, ಟಿಕೆಟ್ ಇಲ್ಲ. ಅದಕ್ಕೆ ನನಗೆ ದೈವ ಬಲ ಇದೆ.
ಇನ್ನು ಇಲ್ಲೊಬ್ರು ಇದ್ದಾರೆ, ಇಲ್ಲಿ ಬಿಜೆಪಿಯಲ್ಲಿ ಒಬ್ರು ನಿಂತಿದ್ದಾರೆ. ಅಪ್ಪ, ಈ ನಮ್ಮೂರ್ ಕಡೆ ಡ್ರಾಮಾಗಳು ಮಾಡ್ತಾರೆ ಕರಗದ ಟೈಮಲ್ಲಿ. ಈ ಡ್ರಾಮಾ ಮಾಸ್ಟರ್ ಹೇಳ್ತಾರೆ, ఏడ్రా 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 అంటే వాడు ఐదో కితాకో ఆరో కితాకో ఏడ్సేది. అన్న నువ్వు ఏడిస్తే కన్నీళ్ళు రొంత వచ్చి ఇంకా తొడుచుకోవాలన్నా రాకముందే అడ్డు పెట్టుకుంటా నువ్వు కన్నీళ్ళు కారి తొడుచుకోలే కాకుండా ఖర్చు ఇంకా కన్నీళ్ళే రాలే అన్న. నేను జూమ్ చేసి ఎన్ని కితాలు చూసినా ఒక డ్రాప్ కనపడలేదు అన్న. ನನಗನ್ನಿಸ್ತು, ನನಗೆ ಇವಾಗ ಕೂಡ ಅನ್ಕೊಂಡೆ ನಾನು ಸುಧಾಕರ್ ಅವ್ರ ಬಗ್ಗೆ ಮಾತಾಡಬಾರ್ದು ಅಂತ. ಅಣ್ಣ, ಈ ದೇವಸ್ಥಾನದ ಹತ್ರ ಹೋದ್ರೆ ಹಳೆ ಲವರ್ ಕಾಣಿಸಿದ್ರೆ ಎಲ್ಲ ಜ್ಞಾಪಕ ಬರೋದಣ್ಣ. ಹಂಗೆ ಸುಧಾಕರ್ ಹೆಸರು ಎತ್ತಿದ್ರೆ ಅದು ಏನಾಗುತ್ತೆ ಅನ್ನೋ ನನ್ಗೆ ಗೊತ್ತಿಲ್ಲ. ನಾನು ಈಗ ಡಿಸೈಡ್ ಅದೇ ಮಾತಾಡಬಾರ್ದು ಮಾತಾಡಬಾರ್ದು ಮಾತಾಡಬಾರ್ದು, ನನ್ನ ಕೈಯಲ್ಲಿ ಆಗ್ತಿಲ್ಲ ಅಣ್ಣ. ಈಗಿದ್ದ ವೈನ್ ಸ್ವಲ್ಪ ಹೊತ್ತಡಿ ಹಿಂಗೆ నాలుగేండ్లు మాట్లాడేకే ಇಲ್ಲ. నెక్స్ట్ ఇయర్ నెక్స్ట్ ఐదేండ్లకి ఆయన ಬಗ್ಗೆ మాట్లాడలే, ఆయన అసెంబ్లీ ಬೇರೆ చూసుకుంటాడు, నాకు తెలుసు అవునండి.